ಅಪಂಥಾನಾಂ ತು ಗಚ್ಚಂತಂ ಸೋದರೋಪಿ ವಿಮುಚ್ಯತಿ ಯಾಂತಿ ನ್ಯಾಯ ಪ್ರವೃತ್ತಸ್ಯ ತಿರ್ಯಂಜೋಪಿ ಸಹಾಯತಃ. ಶ್ರೀ ಗುರುಭ್ಯೋ ನಮಃ. ಈ ಶ್ಲೋಕದ ಅರ್ಥ ಏನು ಅಂತ ಹೇಳಿದ್ರೆ, ಅಪಂಥಾನಾಂ ತು ಗಚ್ಚಂತಂ, ಪಂಥ ಅಂತ ಹೇಳಿದ್ರೆ ದಾರಿ, ಅಪಂಥ ನ ಪಂಥಃ ಅಪಂಥಃ, ಕೆಟ್ಟ ದಾರಿ ಅಂತ ಅರ್ಥ. ಅಪಂಥ ಅಂತ ಹೇಳಿದ್ರೆ ಕೆಟ್ಟ ದಾರಿ, ಅಡ್ಡದಾರಿ. ಅಪಂಥಾನಾಂ ತು ಗಚ್ಚಂತಂ ಸೋದರೋಪಿ ವಿಮುಚ್ಚತಿ, ಯಾರು ಅಡ್ಡದಾರಿಗೆ ಹೋಗ್ತಾರೋ, ಅಡ್ಡದಾರಿಯನ್ನ ತುಳಿತಾರೋ ಅವರನ್ನ ಒಡ ಹುಟ್ಟಿದ ಸೋದರರು ಕೂಡ ತ್ಯಾಗ ಮಾಡ್ತಾರೆ ಅಂತ ಹೇಳಿದ್ರೆ, ಒಡ ಹುಟ್ಟಿದ ಸೋದರರು ಕೂಡ ಅಡ್ಡದಾರಿ ತುಳಿದವರನ್ನ ಬಿಟ್ಟು ಹೋಗ್ತಾರೆ. ಯಾಂತಿ ನ್ಯಾಯ ಪ್ರವೃತ್ತಸ್ಯ ತಿರ್ಯಂಜೋಪಿ ಸಹಾಯತಃ. ಯಾಂತಿ ನ್ಯಾಯ ಪ್ರವೃತ್ತಸ್ಯ, ಯಾರು ನ್ಯಾಯ ಮಾರ್ಗದಲ್ಲಿ ಪ್ರವೃತ್ತರಾಗಿ ಮುನ್ನ ಮುನ್ನಡೆಯನ್ನ ಸಾಗಿಸ್ತಾರೋ, ಮುನ್ನುಗ್ಗುತ್ತಾರೋ ಅವರಿಗೆ ತಿರ್ಯಂಜೋಪಿ ಸಹಾಯತಃ, ಪ್ರಾಣಿಗಳು ಕೂಡ ಸಹಾಯವನ್ನ ಮಾಡ್ತಾರೆ, ಕಪಿಗಳು ಕೂಡ ಸಹಾಯವನ್ನ ಮಾಡುತ್ತವೆ ಅಂತ ಈ ಒಂದು ಶ್ಲೋಕದ ತಾತ್ಪರ್ಯ. ಹೌದಲ್ಲವ ಸ್ನೇಹಿತರೆ? ನಾವು ಕೆಟ್ಟ ದಾರಿಗಳನ್ನ ಹುಡುಕಿಕೊಂಡಾಗ, ಕೆಟ್ಟ ಚಟಗಳಿಗೆ ಬಲಿಯಾದಾಗ ನಮ್ಮವರು ಅನ್ನಿಸಿಕೊಂಡವರೇ ದೂರವಾಗಿ ಬಿಡ್ತಾರೆ. ಆದ್ರೆ ನಾವು ಒಳ್ಳೆಯ ದಾರಿಯಲ್ಲಿ ನಡೆದಾಗ ಕಪಿಗಳಾಗಿರ್ಲಿ ಪ್ರಾಣಿಗಳಾಗಿರ್ಲಿ ಸಹಾಯ ಮಾಡ್ ಮಾಡುತ್ತೆ. ಹಾಗೆ ಸಂಬಂಧವಿಲ್ಲದ ಮನುಷ್ಯರು ಕೂಡ ನಮಗೆ ಸಹಾಯವನ್ನ ಮಾಡ್ತಾರೆ. ಯಾವಾಗ? ಒಳ್ಳೆಯ ದಾರಿಯಲ್ಲಿ ನಾವು ನಡೆದಾಗ. ಮೊದಲು ಅಡ್ಡದಾರಿ ನಡೆದವನಿಗೆ ಸಂಬಂಧಿಕರು ದೂರವಾಗ್ತಾರೆ ಅಂತನೂ ಹೇಳಿದ್ವಿ. ನ್ಯಾಯ ಮಾರ್ಗದಲ್ಲಿ ನಡೆದವರಿಗೆ ಪ್ರಾಣಿಗಳು ಕೂಡ ಸಹಾಯ ಮಾಡ್ತಾವೆ ಅಂತನೂ ತಿಳ್ಕೊಂಡ್ವಿ. ಹಾಗಾದ್ರೆ ಎರಡಕ್ಕೂ ಒಂದೊಂದು ಉದಾಹರಣೆಯನ್ನ ನೋಡೋಣ. ಮೊದಲದು ಅಪಂಚಾನಾಂ ತು ಗಚ್ಚಂತಂ ಸೋದರೋಪಿ ವಿಮುಚ್ಛತಿ.
ಇದಕ್ಕೆ, ಈ ಒಂದು ಪಾದಕ್ಕೆ ಒಂದು ಕಥೆ ನಮಗೆಲ್ಲರಿಗೂ ಗೊತ್ತು. ರಾಮಾಯಣ ಆದಿಕಾವ್ಯ ಎಂದು ಇಡೀ ಸಂಸ್ಕೃತ ವಾಂಗ್ಮಯದಲ್ಲಿ ಮೊಟ್ಟ ಮೊದಲ ಕಾವ್ಯವೇ ಮೊಟ್ಟ ಮೊದಲ ಕಾವ್ಯವೇ ರಾಮಾಯಣ. ಮಾನಿಷಾದ ಪ್ರತಿಷ್ಠಾಂತುಂ ತ್ವಮಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧೀಃ ಕಾಮಮೋಹಿತಂ ಎಂಬ ಶ್ಲೋಕದಿಂದ ಶೋಕದಿಂದ ಹುಟ್ಟಿದಂತಹ ಶ್ಲೋಕವೇ ಇಡೀ ಸಂಸ್ಕೃತ ವಾಂಗ್ಮಯಕ್ಕೆ ಮೊದಲ ಶ್ಲೋಕವಾಗಿದ್ದು ಅದರಿಂದಲೇ ರಾಮಾಯಣವು ಪ್ರಾರಂಭವಾಗುತ್ತದೆ. ಹಾಗಾದರೆ ರಾಮಾಯಣದಲ್ಲೇ ಬರುವಂತಹ ಒಂದು ಕಥೆಯನ್ನ ನೋಡೋಣ. ಬ್ರಾಹ್ಮಣನಾದಂತಹ ಶಿವ ಭಕ್ತನಾದಂತಹ ರಾವಣನ ಕಥೆಯನ್ನ ನಾವು ಕೇಳ್ಪಟ್ಟಿದ್ದೇವೆ. ಆತ್ಮಲಿಂಗವನ್ನ ತೆಗೆದುಕೊಂಡು ಬಂದು ಅದನ್ನ ಗಣಪತಿಯು ರಕ್ಷಿಸಿದ್ದನ್ನೆಲ್ಲವನ್ನ ತಿಳಿದುಕೊಂಡಿದ್ದೇವೆ. ಆದರೆ ಅಷ್ಟು ಶಿವ ಭಕ್ತನಾಗಿದ್ದರೂ ಕೂಡ ಅವನು ಸೀತೆಯನ್ನ ಕರೆದುಕೊಂಡು ಬರ್ತಾನೆ, ಅಲ್ಲಿ ಅನ್ಯಾಯವನ್ನ ಮಾಡ್ತಾನೆ, ಹಾಗೆ ಜನರಿಗೆ ಹಿಂಸೆ ಕೊಡ್ತಾನೆ, ಹೀಗೆ ಅಪರಾಧಗಳನ್ನ ಮಾಡ್ತಾ ಇರ್ತಾನೆ. ಹಾಗೆ ತನ್ನ ಜೀವನದಲ್ಲಿ ಅಡ್ಡದಾರಿಯನ್ನ ತುಳಿದಿರ್ತಾನೆ ರಾವಣ. ಅದಕ್ಕಾಗಿ ಆತನ ತಮ್ಮನಾದಂತಹ ವಿಭೀಷಣನು ಅನೇಕ ಬಾರಿ ಬುದ್ಧಿವಾದವನ್ನ ರಾವಣನಿಗೆ ಹೇಳ್ತಾನೆ. ಆದರೆ ಏನ್ ಮಾಡುವುದು, ರಾವಣನಿಗೆ ದುರಹಂಕಾರ. ವಿಭೀಷಣನ ಮಾತನ್ನ ಕೇಳಿದರೆ ತಾತ್ಸಾರ. ಅದಕ್ಕೋಸ್ಕರ ವಿಭೀಷಣನ ಮಾತನ್ನ ಕೇಳೋದಿಲ್ಲ. ಅದಕ್ಕೋಸ್ಕರ ವಿಭೀಷಣ ರಾವಣನ ಸಂಗಡವನ್ನ ಬಿಟ್ಟು ರಾಮನ ಜೊತೆ ಬಂದು ಸೇರ್ತಾನೆ. ನೋಡಿ ಸ್ನೇಹಿತರೆ, ರಾವಣನು ಅಡ್ಡದಾರಿಯನ್ನ ಹಿಡಿದ ಕಾರಣ ಒಡ ಹುಟ್ಟಿದ ರಕ್ತ ಸಂಬಂಧವನ್ನ ಹೊಂದಿದಂತಹ ತಮ್ಮನು ಕೂಡ, ವಿಭೀಷಣನು ಕೂಡ ರಾವಣನ ಸಾಂಗತ್ಯವನ್ನ ಬಿಟ್ಟು ಬರಬೇಕಾಯಿತು. ಇದೇ ಪರಿಸ್ಥಿತಿ. ಈಗ ಎರಡನೆಯ ಪಂಕ್ತಿ, ಯಾಂತಿ ನ್ಯಾಯ ಪ್ರವೃತ್ತಸ್ಯ ತಿರ್ಯಂಜೋಪಿ ಸಹಾಯತಃ. ನೋಡಿ, ಅಡ್ಡದಾರಿ ಹಿಡಿದವನಿಗೆ ಬಂಧುಗಳು ಕೂಡ ಕೈ ಬಿಡ್ತಾರೆ, ಒಡ ಹುಟ್ಟಿದವರು ಕೂಡ ಕೈ ಬಿಡ್ತಾರೆ. ಆದ್ರೆ ನ್ಯಾಯ ಮಾರ್ಗದಲ್ಲಿ ಚಲಿಸುವವರಿಗೆ ಪ್ರಾಣಿಗಳು ಕೂಡ ಸಹಾಯ ಮಾಡತ್ತೆ ಅನ್ನೋದಕ್ಕೆ ಉದಾಹರಣೆ ರಾಮಾಯಣವೇ.
ನಮಗೆಲ್ಲರಿಗೂ ಗೊತ್ತು ಪುರುಷೋತ್ತಮನಾದಂತಹ ಶ್ರೀರಾಮನ ಕಥೆಗಳು. ಶ್ರೀರಾಮನು ಎಷ್ಟು ಧರ್ಮಪಾಲಕನು, ಪಿತೃವಾಕ್ಯ ಪರಿಪಾಲಕನು ಆಗಿದ್ದಾನೆ ಎಂಬುದು ಕೂಡ ತಿಳಿದಿದೆ. ಆದರೆ ಕೈಕೇಯಿಯ ಮಾತಿನಂತೆ ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡಬೇಕೆಂಬ ಉದ್ದೇಶದಿಂದ ವನವಾಸವನ್ನ ಕೈಗೊಳ್ತಾನೆ ಶ್ರೀರಾಮನು. ಈ ಮಧ್ಯದಲ್ಲಿ ವನವಾಸದಲ್ಲಿದ್ದಾಗ ರಾಮನ ಧರ್ಮಪತ್ನಿಯಾದಂತಹ ಸೀತಾಮಾತೆಯನ್ನ ರಾವಣನು ಅಪಹರಿಸ್ತಾನೆ. ಆಗ ರಾಮನಿಗೆ ಏನ್ ಮಾಡೋದ್ ಗೊತ್ತಾಗೋದಿಲ್ಲ. ಅವನು ದಾರಿಯಲ್ಲಿ ಬಿದ್ದು ಹೊರಳಾಡ್ತಾನೆ. ಹಾಗೆ ಎಲ್ಲರ ಬಳಿ ಕೇಳ್ತಾನೆ. ಕೊನೆಗೆ ಸಿಕ್ಕದ್ದು ಸುಗ್ರೀವ. ಸುಗ್ರೀವನಿಂದ ಸಹಾಯವನ್ನ ಪಡೆದು ಸೇತುವೆಯನ್ನ ಕಟ್ಟಿ ಸೀತೆಯ ಸೀತೆಯನ್ನ ಮರಳಿ ಪಡೆಯುವುದಕ್ಕೋಸ್ಕರ, ಹಾಗೆ ರಾವಣನನ್ನ, ಅಧರ್ಮಿಯಾದಂತಹ ರಾವಣನನ್ನ ಸಂಹರಿಸುವುದಕ್ಕೋಸ್ಕರ ಯುದ್ಧವನ್ನು ಕೂಡ ಮಾಡ್ತಾನೆ. ಆದ್ರೆ ರಾಮ ನಡೆದದ್ದು ನ್ಯಾಯ ಮಾರ್ಗವಾದ್ದರಿಂದ ರಾಮನಿಗೆ ಸಹಾಯ ಮಾಡಲು ಕಪಿ ಸೇನೆಯೇ ಬಂದಿತ್ತು. ಕೊನೆಗೂ ಅಳಿಲು ಕೂಡ ರಾಮನ ಸೇವೆಯನ್ನ ಮಾಡಿತ್ತು. ಅದಕ್ಕೋಸ್ಕರ ಪೂರ್ವಜರು ಹೇಳೋದು, ಅಪಂಥಾನಾಂ ತು ಗಚ್ಚಂತಂ ಸೋದರೋಪಿ ವಿಮುಚ್ಚಂತಿ ಯಾಂತಿ ನ್ಯಾಯ ಪ್ರವೃತ್ತಸ್ಯ ತಿರ್ಯಂಜೋಪಿ ಸಹಾಯತಃ ಎಂಬ ಸುಭಾಷಿತವನ್ನ ಹೇಳಿದ್ದು. ಹೌದು ಸ್ನೇಹಿತರೆ, ನಾವು ಅಡ್ಡದಾರಿಯನ್ನ ನಡೆದಾಗ ನಾವು ನಮ್ಮವರು ಎಂದು ಭಾವಿಸಿದವರೆಲ್ಲರೂ ಕೂಡ ಬಿಟ್ಟು ಹೋಗ್ತಾರೆ, ಕೈಯನ್ನ ಬಿಟ್ಟು ಹೋಗ್ತಾರೆ. ಆದ್ರೆ ಒಳ್ಳೆಯ ಮಾರ್ಗವನ್ನ ತುಳಿದಾಗ ಯಾರೂ ಕೂಡ ಸಹಾಯ ಮಾಡದೇ ಇದ್ರು ಕೂಡ ಪ್ರಕೃತಿಯೇ ನಮಗೆ ಸಹಾಯವನ್ನ ಮಾಡುತ್ತೆ. ಇದೇ ಅಡ್ಡದಾರಿಗೂ ಮತ್ತು ಉತ್ತಮವಾದಂತಹ ದಾರಿಗೂ ಇರುವ ವ್ಯತ್ಯಾಸ. ಹೀಗೆ ಕೆಲವಷ್ಟು ಜನ ನಮ್ಮ ಸುತ್ತಮುತ್ತಲಿರ್ತಾರೆ. ಶೀಘ್ರವಾಗಿ ಗುರಿಯನ್ನ ತಲುಪಬೇಕೆಂಬ ಆಸೆ, ಅದಕ್ಕೆ ಏನು ಮಾಡುತ್ತಾರೆ ಎಂಬುದು ಅವರಿಗೆ ತಿಳಿದಿರುವುದಿಲ್ಲ. ಅಡ್ಡದಾರಿಯನ್ನು ಕೂಡ ತುಳಿದು ಬಿಡ್ತಾರೆ. ಆ ರೀತಿಯಾದಂತಹ ಅವಸರವನ್ನ ಇಟ್ಟುಕೊಂಡವರು. ಗಾದೆಯೇ ಹೇಳಿಲ್ಲವೇ, ಅವಸರವೇ ಅಪಘಾತಕ್ಕೆ ಕಾರಣ ಎಂಬುದನ್ನ? ಅದನ್ನ ತಿಳಿಯದ ಮನುಜರು ಅಡ್ಡದಾರಿಯನ್ನ ತುಳಿಯುವುದು ಹೆಚ್ಚಾಗಿದೆ.
ಒಂದು ಊರಿನಲ್ಲಿ ಇಬ್ಬರು ಸ್ನೇಹಿತರು. ಇಬ್ಬರು ಸ್ನೇಹಿತರು ಕೂಡ ಐದನೇ ತರಗತಿಯಲ್ಲಿದ್ದಾಗಲೇ ಒಂದು ಕನಸನ್ನ ಕಂಡಿದ್ರು. ನಾವಿಬ್ರು ಕೂಡ ಸರ್ಕಾರ ಶಿಕ್ಷಕರ ಸರ್ಕಾರ ಆ ಕೊಡುವಂತಹ ವೇತನವನ್ನ ತಗೊಳ್ಬೇಕು, ಹಾಗೆ ಸರ್ಕಾರ ನೀಡುವಂತಹ ನೌಕರಿಯಲ್ಲಿ ಸರ್ಕಾರಿ ನೌಕರರಾಗಿ ಕೆಲಸವನ್ನ ಮಾಡಬೇಕು, ಹೆಚ್ಚಾಗಿ ನಾವು ಸರ್ಕಾರಿ ಶಿಕ್ಷಕರಾಗ್ಲೇಬೇಕು ಎಂಬ ಕನಸನ್ನ ಗುರಿಯನ್ನ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ಅವರು ಪರಿಶ್ರಮವನ್ನ ಪಡ್ತಾ ಇದ್ರು. ಆದ್ರೆ ಮೊದಲನೇ ಸ್ನೇಹಿತನಿಗೆ ಪರಿಶ್ರಮ ಪಡಬೇಕೆ, ಆದನೇ ಸ್ನೇಹಿತನಿಗೆ ಒಂದು ಗುರಿ ಯಾವುದೂ ಇರ್ಲಿಲ್ಲ. ಏನು ಅಂತ ಶೀಘ್ರವಾಗಿ ನನಗೆ ಸರಿ ಸರ್ಕಾರದಲ್ಲಿ ಅಂತಹ ವೇತನ, ಹಾಗೆ ಸರ್ಕಾರ ಶಾಲೆಗಳಲ್ಲಿ ಶಿಕ್ಷಕನಾಗಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕನಾಗಿ ನಾನು ಪಾಠ ಮಾಡ್ಬೇಕೆಂಬ ಆಸೆ ಅಷ್ಟೇ ಎರಡನೆಯ ಸ್ನೇಹಿತನಿಗೆ. ಹೀಗಿರ್ಬೇಕಾದ್ರೆ ದೊಡ್ಡೋರಾಗ್ತಾರೆ, ಆ ಹಾಗೆ ಆ ಶಿಕ್ಷಕರಾಗ್ಬೇಕೆಂಬ ಆಸೆ ಚಿಗುರು ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ಬೇಕಂತ ಹೇಳಿದ್ರೆ ಮೊದಲು ಟಿ ಸಿ ಹೆಚ್ ಪರೀಕ್ಷೆಯನ್ನ ಬರಿಬೇಕು ಅಂತ ಇಬ್ಬರಿಗೂ ಆ ವಿಷಯ ತಿಳಿಯುತ್ತೆ. ಮೊದಲನೇ ಸ್ನೇಹಿತ ಆಯಿತು ಅಂತ ಒಪ್ಕೋತಾನೆ, ಎರಡನೇ ಸ್ನೇಹಿತ ಕೂಡ ಆಯ್ತು ಅಂತ ಒಪ್ಕೋತಾನೆ. ಮೊದಲನೇ ಬಾರಿ ಟಿ ಸಿ ಹೆಚ್ ನ ಬರೀತಾರೆ ಇಬ್ರು ಕೂಡ. ಆದ್ರೆ ಇಬ್ಬರು ಕೂಡ ಉತ್ತೀರ್ಣ ಆಗೋದಿಲ್ಲ, ಅನುತ್ತೀರ್ಣರಾಗ್ತಾರೆ. ಆಗ ಮೊದಲನೇ ಸ್ನೇಹಿತ ಮಾತ್ರ ಹಠವನ್ನ ಬಿಡೋದಿಲ್ಲ. ನಾನು ಟಿ ಸಿ ಹೆಚ್ ಬರ್ದೇ ಬರಿತೀನಿ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತೇನೆ ಅಂತ ಒಂದು ದೃಢ ನಿರ್ಧಾರವನ್ನ ಮಾಡಿದ್ದ. ಆದ್ರೆ ಎರಡನೇ ಸ್ನೇಹಿತ ಮಾತ್ರ ನನಗೆ ಇದೆಲ್ಲ ಆಗೋದಿಲ್ಲ, ನಾನು ನನ್ನ ಆಸೆಗಳನ್ನೇ ಪರಿವರ್ತನೆ ಮಾಡ್ತೇನೆ, ಬರೀ ಶಿಕ್ಷಕನಾಗ್ತೇನೆ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗೋದಿಲ್ಲ ಎಂಬ ನಿರ್ಧಾರವನ್ನ ಕೈಗೊಳ್ತಾನೆ. ಹೀಗಿರ್ಬೇಕಾದ್ರೆ ಮೊದಲನೇ ಸ್ನೇಹಿತ ಟಿ ಸಿ ಹೆಚ್ಗಾಗಿ ಪ್ರಯತ್ನ ಪಡುವಾಗಲೇ ಎರಡನೇ ಸ್ನೇಹಿತ ಆತುರವಾಗಿ ಅಡ್ಡದಾರಿಯನ್ನ ಹಿಡಿತಾನೆ. ಅಡ್ಡದಾರಿಯನ್ನ ಹಿಡಿತಾನೆ. ಆ ಅಡ್ಡದಾರಿಯನ್ನ ಹಿಡಿದ ಕಾರಣ ಶಿಕ್ಷಕ ವೃತ್ತಿ ಅವನಿಗೆ ಲಭಿಸೋದಿಲ್ಲ. ಅದೊಂದು ಕೊರಗಿನಿಂದ ಅವನು ಕುಡಿಯಲು ಕೂಡ ಆರಂಭ ಮಾಡ್ತಾನೆ, ಅನಂತರ ಸೇದಲು ಕೂಡ ಆರಂಭ ಮಾಡ್ತಾನೆ. ಹೀಗೆ ಅಡ್ಡದಾರಿಯನ್ನ ತುಳಿತಾ ಬರ್ತಾನೆ. ಆದರೆ ಮೊದಲನೇ ಸ್ನೇಹಿತ ಮಾತ್ರ ಟಿ ಸಿ ಹೆಚ್ ನ ಬರೆದು ಉತ್ತೀರ್ಣನಾಗಿ ಸರ್ಕಾರಿ ಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿ ಹೊರಗೆ ಬರ್ತಾನೆ. ಆದ್ರೆ ಇಲ್ಲಿ ಎರಡನೇ ಸ್ನೇಹಿತ ಮಾತ್ರ ಕೆಟ್ಟ ಚಟಗಳಿಗೆ ಬಲಿಯಾಗಿ ಅಡ್ಡದಾರಿಯನ್ನ ತುಳಿದಿರ್ತಾನೆ, ಕಳ್ಳತನವನ್ನ ಮಾಡ್ತಾ ಇರ್ತಾನೆ, ದರೋಡೆಯನ್ನ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿದಂತಹ ಮೊದಲನೇ ಸ್ನೇಹಿತಂಗೆ ದುಃಖ ಆಗತ್ತೆ. ಆದ್ರೆ ಕಾಲ ಕಳೆದೋಗಿದೆ, ಕಾಲ ಮಿಂಚ್ ಹೋಗಿದೆ, ಇನ್ನೇನು ಮಾಡಕ್ಕಾಗೋದಿಲ್ಲ ಅಂತ ತಿಳಿದುಕೊಂಡು ಮೊದಲನೇ ಸ್ನೇಹಿತ ತನ್ನ ದಾರಿಯಲ್ಲಿ ಶ್ರೇಷ್ಠ ಸಾಧನೆಯನ್ನ ಮಾಡ್ತಾನೆ, ಶ್ರೇಷ್ಠ ಶಿಕ್ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಕೂಡ ಗಳಿಸ್ಕೋತಾನೆ. ಆದ್ರೆ ಇವನ ಹಣೆ ಪಾಡು ಹೀಗಾಯಿತು. ಅದಕ್ಕೋಸ್ಕರ ನಾವು ಮಾಡುವಂತಹ ಒಂದೇ ಒಂದು ನಿಮಿಷದ ನಿರ್ಧಾರವು ನಮ್ಮನ್ನ ಅಡ್ಡದಾರಿಗೆ ತಂದು ನಿಲ್ಲಿಸುತ್ತದೆ ಎಂಬುದು ಈ ನ ಈ ಒಂದು ಕಥೆಯಿಂದ ತಿಳಿದುಕೊಳ್ಬಹುದು. ಅಡ್ಡದಾರಿ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಇರುವಂತಹ ವಕ್ರವಾದಂತಹ ದಾರಿಯನ್ನ ತುಳಿಯುವುದು ಅಂತ ಅರ್ಥ ಅಲ್ಲ. ನಮ್ಮ ಜೀವನಕ್ಕೆ ಯಾವುದು ಮುಳ್ಳಾಗುತ್ತದೋ ಅಂತಹ ದಾರಿಯನ್ನ ತುಳಿಯುವುದು. ಹೇಗೆ ನಮ್ಮ ಕಾಲುಗಳು ಅಡ್ಡದಾರಿ ಅಂದ್ರೆ ಮುಳ್ಳು ಕಲ್ಲುಗಳು ಇರುವಂತಹ ದಾರಿಯನ್ನ ತುಳಿಯಲು ಒಪ್ಪುವುದಿಲ್ಲವೋ ಹಾಗೆಯೇ ನಮ್ಮ ಮನಸ್ಸು ಕೂಡ ಒಪ್ಪಬೇಕು. ಅಡ್ಡದಾರಿಯನ್ನ ತುಳಿಯಬಾರದೆಂಬುದನ್ನ ಮನಸ್ಸು ಹೇಳಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಯಾವಾಗ್ಲೂ ಕೂಡ ವೇಗವಾಗಿ ಚಲಿಸತ್ತೆ, ಗಾಳಿಗಿಂತಲೂ ವೇಗವಾಗಿರುತ್ತೆ. ಆ ಮನಸ್ಸು ಹೇಗೆ ಹೇಳುತ್ತೋ ಆ ರೀತಿಯಾದಂತಹ ಕೆಲಸಗಳನ್ನ ಈ ಒಂದು ಮಾನವ ಜನಾಂಗ ಮಾಡ್ತಾ ಇದೆ. ಅದಕ್ಕೋಸ್ಕರ ಮನಸ್ಸನ್ನ ಗಟ್ಟಿಯಾಗಿ ಇಟ್ಕೋಬೇಕು. ನಾವು ನಾವು ಹೇಳಿದ ರೀತಿ ಮನಸ್ಸು ಕೇಳಬೇಕು. ಆಗ ಮಾತ್ರ ಅಡ್ಡದಾರಿಯನ್ನ ಹಿಡಿಯಲು ಸಾಧ್ಯ ಆಗೋದಿಲ್ಲ. ಯಾವಾಗ ನಾವು ಅತಿ ಆಸೆಯನ್ನ ಪಟ್ಟು ನಾವು ಮುಂದೆ ಹೋಗ್ತೇವೋ ಆಗ ಮಾತ್ರ ಅಡ್ಡದಾರಿಯನ್ನ ಹಿಡಿತೀವಿ. ಇದಕ್ಕೆ ಒಂದು ಕಥೆಯನ್ನ ನೋಡೋಣ. ಒಂದು ಊರಿನಲ್ಲಿ ಒಬ್ಬ ವ್ಯಾಪಾರಿ. ಆತನ ವ್ಯಾಪಾರ ಹೇಗಿತ್ತು ಅಂತ ಹೇಳಿದ್ರೆ, ಬೆಳಗ್ಗೆ ಮುಂಜಾವಿನಿಂದ ಹಾಲನ್ನ ಮಾರೋದು. ಮನೆಯಲ್ಲಿ ಇಪ್ಪತ್ತು ಹಸುಗಳನ್ನ ಸಾಕಿರ್ತಾನೆ. ಇಪ್ಪತ್ತು ಹಸುಗಳಿಂದ ಬಂದಂತಹ ಹಾಲನ್ನ ಅವನು ಮನೆ ಮನೆಗೂ ಹೋಗಿ ಮಾರ್ಕೊಂಡು ಬರ್ತಾ ಇರ್ತಾನೆ. ಕಡಿಮೆ ದುಡ್ಡಿನಲ್ಲಿ ಉತ್ಕೃಷ್ಟತೆಯಿಂದ ಮಾರ್ಕೊಂಡು ಬರ್ತಾ ಇರ್ತಾನೆ. ಇಡೀ ಊರಿನ ಜನತೆ ಆತ ಯಾವಾಗ ಹಾಲನ್ನ ತಂದ್ಕೊಡ್ತಾನೋ ಎಂಬುದು ಅವರ ಒಂದು ಕಾಯುವಿಕೆಯಾಗಿತ್ತು. ಯಾವಾಗ್ಲೂ ಕೂಡ ಬೇಡಿಕೆ ಅವನು ತಂದು ವ್ಯಾಪಾರಿ ತಂದು ಕೊಡುತ್ತಿದ್ದಂತಹ ಹಾಲಿಗೆ ಹಾಲಿಗೆ ಹೆಚ್ಚು ಬೇಡಿಕೆ ಇರ್ತಿತ್ತು. ಆದ್ರೆ ದುಡ್ಡು ಕಡಿಮೆ ಬರ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಅವನು ಬೇಡಿಕೆ ಕೊಟ್ಟಷ್ಟು ಏನ್ ಮಾಡ್ತಾರೆ ಜನರು ಅಂತ ಹೇಳಿದ್ರೆ ಸಂಬಂಧಗಳು ಜಾಸ್ತಿಯಾಗಿ ಆ ಒಂದು ಕಡಿಮೆ ಮಾಡಪ್ಪ ಕಡಿಮೆ ಮಾಡಪ್ಪ ಅಂತ ಹೇಳ್ಕೊಂಡು ಇಪ್ಪತ್ತು ರೂಪಾಯಿ ಇದ್ದಿದ್ದನ್ನ ಎಲ್ಲರೂ ಕೂಡ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ರು. ಹೀಗೆ ಅವನಿಗೆ ನಷ್ಟ ಆಗ್ತಿತ್ತು. ಆದ್ರೆ ಮನೆಯವರಿಗೆಲ್ಲರಿಗೂ ಒಂದು ಹೆಚ್ಚಾದ ಹಾಲು ಸಿಗ್ತಾ ಇತ್ತು. ಹೇಗಿರ್ಬೇಕಾದ್ರೆ ಒಂದು ದಿನ ಆತನಿಗೆ ಒಂದು ಆ ಉಪಾಯ ಹೊಳೆಯುತ್ತೆ. ಏಕೆ ನಾನು ನಿಜವಾದಂತ ಉತ್ಕೃಷ್ಟತೆಯನ್ನ ಉಳ್ಳಂತ ಹಾಲನ್ನೇ ನೀಡಬೇಕು, ಹಾಲಿಗೆ ಸ್ವಲ್ಪ ನೀರನ್ನ ಬೆರೆಸಿ ಕೊಡಬಹುದಲ್ವಾ, ಆಗ ಇನ್ನೂ ಹೆಚ್ಚು ಜನಕ್ಕೂ ಮಾರಬಹುದು, ಹೆಚ್ಚು ಹಣವನ್ನು ಕೂಡ ಗಳಿಸಬಹುದು ಎಂಬ ಉದ್ದೇಶದಿಂದ ಮೊದಲು ಕೇವಲ ಅಷ್ಟು ಹಾಲಿಗೂ ಕೂಡ ಕೇವಲ ಒಂದು ಲೋಟ ನೀರನ್ನ ಬೆರೆಸಿ ಕೊಡ್ತಾನೆ. ಆಗ ಯಾರಿಗೂ ಕೂಡ ತಿಳಿಯೋದಿಲ್ಲ. ದಿನೇ ದಿನೇ ಅತಿ ಆಸೆ ಅವನಿಗೆ ಹೆಚ್ಚುತ್ತಾ ಬರುತ್ತೆ. ಆ ಅತಿಯಾಸೆ ಆ ವ್ಯಾಪಾರಿಯನ್ನ ಅಡ್ಡದಾರಿಗೆ ಕೊಂಡೊಯ್ ಕೊಂಡೊಯ್ದು ಕೊನೆಗೆ ಆ ಹಾಲಿಗೆ ಅಧಿಕವಾಗಿ ನೀರನ್ನ ಬೆರೆಸ್ತಾನೆ. ಆಗ ಊರಿನ ಜನರಿಗೆ ಈ ವಿಷಯ ಗೊತ್ತಾಗಿ ಯಾರು ಕೂಡ ಅವನ ಹಾಲನ್ನ ಖರೀದಿಸೋದಿಲ್ಲ. ಆಗ ಬರುವಂತಹ ದುಡ್ಡು ಕೂಡ ನಷ್ಟವಾಗಿ ಬಿಡತ್ತೆ. ನೋಡಿ ಸ್ನೇಹಿತರೆ, ಆತ ಸರಿಯಾದ ದಾರಿಯಲ್ಲಿ ಪ್ರಾಮಾಣಿಕತೆಯಿಂದ ವ್ಯಾಪಾರವನ್ನ ಹಾಲನ್ನು ಮಾರಿದ್ದರೆ ಅವನಿಗೆ ಬರುವಷ್ಟು ದುಡ್ಡಿನಿಂದ ತೃಪ್ತಿಯನ್ನ ಪಡೆಯಬಹುದಿತ್ತು. ಆದ್ರೆ ಅತಿಯಾಸೆಯಿಂದ ಅಡ್ಡದಾರಿಯನ್ನ ಹಿಡಿದಂತಹ ಆತನಿಗೆ ಕೊನೆಗೆ ದುಡ್ಡೇ ಬರದಂತಾಯಿತು, ಕೊನೆಗೆ ಬಡವನಾಗಿ ಬಿಟ್ಟ. ಈ ರೀತಿಯಾಗಿ ಅತಿಯಾಸೆಯಿಂದ ನಾವು ಅಡ್ಡದಾರಿಯನ್ನ ಎಷ್ಟೋ ಜನ ತುಳಿತಾ ಇದ್ದೇವೆ. ಅದನ್ನ ನಮಗೆ ನಾವು ನಿರ್ಧಾರ ಮಾಡಿಕೊಂಡು ಅಡ್ಡದಾರಿಯಲ್ಲಿ ಹೋಗುವುದನ್ನ ನಿಲ್ಲಿಸಬೇಕು. ಹಾಗಾದ್ರೆ ಅಡ್ಡದಾರಿಯನ್ನ ತುಳಿಯಲು ಕೆಲವಷ್ಟು ಮಂದಿ ಕಾರಣರಾಗ್ತಾರೆ. ಅದರಲ್ಲಿ ಸ್ನೇಹಿತರು ಕೂಡ ಒಬ್ಬರಾಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಹೆಚ್ಚಾದ ಸಂಬಂಧ ಸ್ನೇಹಿತರೊಡನೆ ಇರತ್ತೆ. ಅದಕ್ಕೋಸ್ಕರ ಸ್ನೇಹಿತರು ಸಹಾಯ ಮಾಡಿದಾಗಲೇ ಮಾತ್ರ ಅಡ್ಡದಾರಿಯನ್ನ ತುಳಿಯಲು ಹೆಚ್ಚು ಪ್ರೋತ್ಸಾಹವನ್ನ ಕೊಟ್ಟಂತಾಗುತ್ತೆ. ಹಾಗಾದ್ರೆ ಸ್ನೇಹಿತರು ಪ್ರತ್ಯಕ್ಷವಾಗಿ ಸಹಾಯ ಮಾಡ್ತಾರಾ? ಇಲ್ಲ, ಪರೋಕ್ಷವಾಗಿ ಸಹಾಯ ಮಾಡ್ತಾರೆ. ಹೇಗೆ? ನಾನು ಯಾರನ್ನೂ ಕೂಡ ದ್ವೇಷಿಸ್ತಾ ಇಲ್ಲ, ನಾನು ಯಾರನ್ನು ಕೂಡ ದೂರ್ತಾ ಇಲ್ಲ. ಆದ್ರೆ ಕಥೆಯನ್ನ ತಿಳಿದುಕೊಳ್ಳೋದ್ ಮೂಲಕ ಸ್ನೇಹಿತರು ಹೇಗೆ ಇನ್ನೊಬ್ಬ ಸ್ನೇಹಿತನು ಅಡ್ಡದಾರಿಗೆ ಹೋಗಲು ಪ್ರೋತ್ಸಾಹವನ್ನ ಅಥವಾ ಮಾರ್ಗವನ್ನ ತೋರಿಸ್ತಾನೆ ಅನ್ನೋದನ್ನ ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ.
ಒಂದು ಊರಿನಲ್ಲಿ ಕಾವ್ಯ ಮತ್ತು ಕೃಷ್ಣ ಎಂಬುವವರು ಇಬ್ಬರು ಸ್ನೇಹಿತರಿರ್ತಾರೆ. ಇಬ್ರು ಕೂಡ ಅತ್ಯುತ್ತಮ ಸ್ನೇಹಿತರು, ಉತ್ತಮ ಸ್ನೇಹಿತರು ಎಂದು ಶಾಲೆಯಲ್ಲಿ ಗುರುತಿಸಿಕೊಂಡಿರ್ತಾರೆ. ಆದ್ರೆ ಕೃಷ್ಣ ಓದುವುದರಲ್ಲಿ ಸ್ವಲ್ಪ ಮಂದನಾಗಿದ್ದ, ಕಾವ್ಯ ಓದುವುದರಲ್ಲಿ ಚುರುಕಾಗಿದ್ದಳು. ಇಷ್ಟೇ ವ್ಯತ್ಯಾ ವ್ಯತ್ಯಾಸ ಅವರಿಬ್ಬರಲ್ಲೂ ಕೂಡ ಇತ್ತು. ಹೀಗೆ ಅವರಿಬ್ಬರು ಯಾವಾಗ ಒಂಬತ್ತನೇ ತರಗತಿಗೆ ಬರ್ತಾರೋ ಆಗ ಅರ್ಧವಾರ್ಷಿಕ ಪರೀಕ್ಷೆಗೆ ಹತ್ರ ಬರುತ್ತೆ. ಆಗ ಕೃಷ್ಣ ಓದುವುದೇ ಇಲ್ಲ. ಅವನು ಆಟ ಆಡಿಕೊಂಡು ತುಂಟಾಟವನ್ನ ಮಾಡಿಕೊಂಡು ಕಾಲಾಹರಣವನ್ನ ಮಾಡ್ತಾ ಇರ್ತಾನೆ ಹೊರತು ಓದ್ತಾ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಅರ್ಧವಾರ್ಷಿಕ ಪರೀಕ್ಷೆ ಬರುತ್ತೆ. ಆತನಿಗೆ ಭಯವೋ ಭಯ. ಆಗ ಕಾವ್ಯಳ ಹತ್ತಿರ ಹೋಗಿ ತನ್ನ ಕಷ್ಟವನ್ನ ಹೇಳ್ಕೊಳ್ತಾನೆ. ಆಗ ಕಾವ್ಯ, ಬಿಡು, ನಾನು ನಿನಗೆ ತೋರಿಸ್ತೇನೆ, ಅದನ್ನ ನೋಡಿಕೊಂಡು ಬರಿ ಅಂತ ಉಪಾಯವನ್ನ ನೀಡ್ತಾಳೆ. ಅದಕ್ಕೆ ಒಪ್ಪಿಕೊಂಡಂತಹ ಕೃಷ್ಣ ಓದೋದೇ ಇಲ್ಲ. ಪರೀಕ್ಷೆಗೆ ಪರೀಕ್ಷೆ ಬಂದಾಗ ಕಾವ್ಯಾಳನ್ನ ನೋಡಿಕೊಂಡು ಕೃಷ್ಣ ಬರಿತಾ ಇದ್ದ. ಅರ್ಧವಾರ್ಷಿಕ ಪರೀಕ್ಷೆಯನ್ನ ಕಾವ್ಯಾಳನ್ನ ನೋಡಿಕೊಂಡು, ಅಂದ್ರೆ ಕಾವ್ಯಾಳ ಪ ಉತ್ತರ ಪತ್ರಿಕೆಯನ್ನ ನೋಡಿಕೊಂಡೇ ಪೂರ್ಣ ನಕಲನ್ನ ಮಾಡಿದ್ದ. ಕೊನೆಗೆ ಅರ್ಧವಾರ್ಷಿಕ ಪರೀಕ್ಷೆಯ ಹ್ಮ್ ಶೇಕಡ ಪ್ರತಿಶತ ಅವನಿಗೆ ತೊಂಬತ್ತು ಪ್ರತಿಶತ ಬಂದಿರುತ್ತೆ. ಆತನಿಗೆ ಸಂತೋಷವೋ ಸಂತೋಷ. ಹಾಗೆ ಅವನು ಮುಂದೆ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಏನು ಓದೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾವ್ಯ ಇದ್ದಾಳಲ್ವಾ ಎಂಬ ಭರವಸೆ, ಕಾವ್ಯ ತೋರಿಸ್ತಾಳಲ್ವ ಎಂಬ ಭರವಸೆ. ಹಾಗೆ ಅವನು ಮಾಡ್ದ. ಕಾ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಕಾವ್ಯಾಳ ಉತ್ತರ ಪತ್ರಿಕೆಯನ್ನ ನೋಡ್ಕೊಂಡು ನಕಲು ಮಾಡಿ ತೊಂಬತ್ತೈದು ಪ್ರತಿಶತವನ್ನ ಗಳಿಸ್ದ. ಆದ್ರೆ ಮನಸ್ಸಿನಲ್ಲಿ ಯಾಕೋ ಕಿರಿಕಿರಿ. ಆದ್ರೂ ಕೂಡ ನಾನು ಗೆಲ್ತೇನೆ, ಯಾಕೆ ಅಂತ ಹೇಳಿದ್ರೆ ನಕಲು ಮಾಡಲು ಕಾವ್ಯ ಸಹಾಯಕಳಾಗಿದ್ದಾಳೆ ಎಂಬ ಭಾವನೆ ಆತನಲ್ಲಿತ್ತು. ಹತ್ತನೇ ತರಗತಿಗೆ ಬರ್ತಾನೆ. ಹತ್ತನೇ ತರಗತಿಯಲ್ಲೂ ಅದೇ ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ ಕಾವ್ಯ ತೋರಿಸ್ತಾನೆ ಇದ್ಲು. ಕೃಷ್ಣನಿಗೆ ಒಂದೊಮ್ಮೆ ಒಮ್ಮೆಯಾದರೂ ಹೀಗೆ ಮಾಡುವುದು ತಪ್ಪು, ಹೀಗೆ ಮಾಡಬೇಡ, ಅಥವಾ ಆಕೆ ತೋರಿಸ್ತಾನೆ ಇದ್ಲು ಹೊರತು ನಾನು ತೋರ್ಸಲ್ಲ ಅಂತ ಖಡಾಖಂಡಿತವಾಗಿ ಹೇಳಲೇ ಇಲ್ಲ. ಯಾಕಂತ ಹೇಳಿದ್ರೆ ಮಿತ್ರತ್ವದ ಬಂಧನ ಕಾವ್ಯಾಳಿಗೆ ಇತ್ತು. ಆದ್ರೂ ಕೂಡ ಏನ್ ಮಾಡೋದು, ಹತ್ತನೇ ತರಗತಿಯ ಅರ್ಧ ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಕಲು ಮಾಡೇ ಬರ್ದ. ಆದ್ರೆ ನಮಗೆಲ್ಲರಿಗೂ ಗೊತ್ತು, ವಾರ್ಷಿಕ ಪರೀಕ್ಷೆಯಲ್ಲಿ ನಕಲು ಮಾಡಲು ಸಾಧ್ಯವೇ ಇಲ್ಲವೇ ಇಲ್ಲ. ಆದ್ರೆ ಕೃಷ್ಣ ಆಗಲೂ ಕೂಡ ಕಾವ್ಯ ನನಗೆ ತೋರಿಸ್ತಾಳೆ ತೋರಿಸ್ತಾಳೆ ಎಂಬ ನಂಬಿಕೆಯಿಂದಲೇ ಹೊರಬಂದ. ಆದ್ರೆ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಕಾವ್ಯಾಳದ್ದು ಕೊಠಡಿ ನಂ ಕೊಠಡಿ ಸಂಖ್ಯೆ ಎರಡಾದರೆ ಕೃಷ್ಣನದ್ದು ಕೊಠಡಿ ಸಂಖ್ಯೆ ಮೂರಾಗಿರತ್ತೆ. ಆಗ ಎಲ್ಲಿಂದ ನಕಲು ಮಾಡಲು ಸಾಧ್ಯ? ಬೇರೆ ಯಾರಾದರೂ ತೋರಿಸುತ್ತಾರೆಯೋ? ತೋರಿಸಿದರೂ ಕಾಪಿ ಮಾಡ ನಕಲು ಮಾಡಕ್ಕಾಗುತ್ತೋ ಎಂಬ ಪ್ರಶ್ನೆಗಳೆಲ್ಲವೂ ಹುಟ್ಟಿತು. ಆದರೂ ಕೇವಲ ವಾರ್ಷಿಕ ಪರೀಕ್ಷೆಗೆ ಒಂದೇ ದಿನ. ಆಗ ಆತನಿಗೆ ಈ ರೀತಿಯಾದಂತಹ ಚಿಂತನೆ ಬಂತು. ಎಷ್ಟೇ ಓದಿದ್ರು ತಲೆಗೆ ಹತ್ತಲಿಲ್ಲ. ಕೊನೆಗೆ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ನಪಾಸಾದ. ಆಗ ಅವನಿಗೆ ತಿಳಿತು, ನಾನು ನಕಲನ್ನ ಮಾಡದೆ ಸ್ವಂತವಾಗಿ ಬರೆದಿದ್ದರೆ ಪಾಸ್ ಆಗ್ತಿದ್ದೇನೋ ಎಂಬ ಭಾವನೆ ಹುಟ್ಟಿತು. ಆದ್ರೆ ಕಾಲ ಕಳೆದೋಗಿತ್ತು, ಅಡ್ಡದಾರಿಯನ್ನ ತುಳಿದಿದ್ದ. ಈಗ ಏನ್ ಮಾಡೋದು, ಕಾವ್ಯಳಿಗೆ ಬೇಜಾರಾಗತ್ತೆ, ಅಯ್ಯೋ ನನ್ನ ಸ್ನೇಹಿತ ನಪಾಸಾದ್ನಲ್ಲ ಅಂತ. ಆದ್ರೆ ಪರೋಕ್ಷವಾಗಿ ಅವನು ಆ ರೀತಿಯಾಗಿ ನಪಾಸಾಗುವುದಕ್ಕೆ ಕಾರಣ ಕಾವ್ಯಾಳೇ ಆಗಿದ್ಲು. ಯಾಕೆ ಅಂತ ಹೇಳಿದ್ರೆ, ಅವಳು ಅಂದು ಮಿತ್ರತ್ವವನ್ನ ಬಂದ್ ಮಿತ್ರತ್ವದ ಬಂಧನದಿಂದ ಹೊರಬಂದು ಆತನಿಗೆ ತೋರಿಸದೇ ಇದ್ದರೆ ಆತ ಒಂದು ದಿನ ಆಕೆಯ ಮೇಲೆ ಬೇಜಾರ್ ಮಾಡ್ಕೋತಾ ಇದ್ದ, ಸಿಟ್ಟನ್ನ ಮಾಡ್ಕೋತಾ ಇದ್ದ. ಆದ್ರೆ ಆತನ ಬದುಕು, ಕೃಷ್ಣನ ಬದುಕು ಹಸನಾಗ್ತಾ ಇತ್ತು. ಆದ್ರೆ ಮಿತ್ರತ್ವದ ಬಂಧನಕ್ಕೆ ಒಳಗಾದಂತ ಕಾವ್ಯ ಒಂದು ದಿನ ಬುದ್ಧಿವಾದವನ್ನು ಹೇಳದೆ ನ ನಕಲನ್ನು ಮಾಡಲು ಸಹಾಯ ಮಾಡಿದ್ಲು. ಅದಕ್ಕೆ ಹೇಳೋದು, ಸ್ನೇಹಿತರು ತಪ್ಪನ್ನ ತಿದ್ದಬೇಕು. ಅಡ್ಡದಾರಿಯಲ್ಲಿ ನಡೀತಾ ಇರ್ಬೇಕಾದ್ರೆ ನಾವು ಆ ಥರ ಮಾಡಬೇಡ, ಈ ರೀತಿಯಾದಂತಹ ದಾರಿಯಲ್ಲಿ ಹೋಗು ಎಂಬುದನ್ನ ನಾವು ತೋರಿಸ್ಕೊಡ್ಬೇಕು. ಆಗ ಮಾತ್ರ ನಮ್ಮ ಸ್ನೇಹಿತರು ಕೂಡ ಉದ್ಧಾರವಾಗೋದು. ಹಾಗೆ ಅಡ್ಡದಾರಿ ಅಡ್ಡದಾರಿಯನ್ನ ತುಳಿಯುವುದರಿಂದ ಆ ಒಂದು ಕ್ಷಣದಲ್ಲಿ ತೃಪ್ತಿ ಉಂಟಾಗಬಹುದೇ ಹೊರತು ಇಡೀ ಜೀವನ ಪರ್ಯಂತ ತೃಪ್ತಿ ಇರೋದಿಲ್ಲ. ಅದೇ ನಾವು ಸರಿಯಾದ ದಾರಿಯನ್ನ ತುಳಿದು ಹಲವು ವರ್ಷಗಳ ಸತತ ಪ್ರಯತ್ನದಿಂದ ಗಳಿಸಿದಂತಹ ಒಂದು ಕೆಲಸವಾಗಿರಬಹುದು, ಒಂದು ಹೆಸರಾಗಿರಬಹುದು, ನಮ್ಮ ಜೀವನ ಪರ್ಯಂತ ಸವಿ ನೆನಪಾಗಿ ಉಳಿದಿರತ್ತೆ. ಆದ್ರೆ ಇದು ಕಹಿ ನೆನಪಾಗತ್ತೆ. ಅದಕ್ಕೋಸ್ಕರ ಅಡ್ಡದಾರಿಯನ್ನ ತುಳಿಯುವುದು ಬೇಡ. ಹೇಗೆ ನಮ್ಮ ಕಾಲುಗಳು ಮುಳ್ಳು ಕಲ್ಲಿರುವ ದಾರಿಯನ್ನ ತಿರಸ್ಕರಿಸುತ್ತೋ ಹಾಗೆ ನಮ್ಮ ಮನಸ್ಸಿನಲ್ಲಿ ಹ್ಮ್.
ಕೆಟ್ಟ ದಾರಿಗಳಾದಂತಹ ನಕಲು ನಕಲು ಮಾಡೋದು, ಲಂಚ ತಗೊಳ್ಳೋದು, ಹಾಗೆ ಕಳ್ಳತನವನ್ನ ಮಾಡೋದು, ದರೋಡೆಯನ್ನ ಮಾಡೋದು, ಈ ರೀತಿಯಾದಂಥ ಅಡ್ಡದಾರಿಗಳನ್ನ ತ್ಯಜಿಸೋಣ. ಸರಿಯಾದ ದಾರಿಯಲ್ಲಿ ಮುನ್ನುಗ್ಗಿ ಇಡೀ ದೇಶಕ್ಕೆ ಸತ್ಪ್ರಜೆಯಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.